ಬಲೆ ಬಾಲೆ ಕೇಳ್ಕೊಂಡಲ್ಲ ನಾ ಅಲ್ಲೇ ಕೂತ್ಕೊಂಡು ನೋಡಿ ಮತ್ತೆ ನೋಡ್ತೀಯಲ್ಲ ಹೆಂಗಂತ ಅಲ್ಲಿ ಉಣಗೋಲ್ ತೆಗ್ದಂಗಾತು ಯಾರು ಅಂಚೆ ನೋಡ. ಯಾರೊಂದ್ಸರಿ ಎದ್ದಲ್ಲಿ ತನಕ ಹೋತಾರೆ ಅಂತ ನೋಡಿದೆ, ಯಾರೋ ಬಂದ್ರೇನ ಅಲ್ಲಿ ಜಗಳಿಲೆಲ್ಲ ಇನ್ನು ಅಂತ ಎಲ್ಲ ಹೊಳ್ಳಿಟ್ಟಿರ ಏನೋ ಅಪ್ಪ ಮಗ. ಹೋಗಿ ನಿನ್ನ ಅಪ್ಪಗೆ ಹೇಳ, ಯಾರು ಬಂದ್ರು ನೋಡಿ ನಿನ್ನ ಅಪ್ಪಗೆ ಒಂಚೂರು ಹೇಳು ನೋಡೋಣ. ಅಲ್ಲಿ ಅಂತಾರು ಕಸ ಪಸ ಲೋಟ ಗೀಟ ಹಾಕಿದ್ದಿದ್ರೆ ತಗೊಂಡು ಒಳಗೆ ಬಾ. ಯಾರು ಭಾರತಕ್ಕೆಲ್ಲಾರು ಬಂದ್ಗಿಂದ್ರ ಎಂತ ಕೂತಲಿಂದ ಹನಿ ಅಂತ ನಾನು ನೋಡ. ಗಟ್ಟಿ ಮಾತಾಡೋಕ್ಕೂ ಆಗಲ್ಲ. ಹೋಗ ಹೋಗಲ್ಲಿ ಯಾರೋ ಉಣ್ಗಲ್ ತೆಗ್ದಂಗ ಆತ್ ನೋಡ್ಕೆ ಬಾರ.
ಅಮ್ಮ, ಹೋಗೋದು ಎಲ್ಲಿಗೆ ಬೇಡ, ಇಲ್ಲಿಂದನೇ ನೋಡಿದ್ರೆ ಕಾಣ್ತದೆ. ಓ ಅಮ್ಮ, ಸಾವ್ಕಾರ ಮನೆ ಸಣ್ಣಮ್ಮ, ಸಣ್ಣಮ್ಮ ಬರ್ತಾ ಇದಾರೆ.
ಓ ಛೇ, ಅಲ್ಲಿಂದ ಬಾಲೆ ಹಾಕಿನಿ ಅಂತಕ್ಕೆ ಬರಕ್ಕೆ ಹೋದ್ರು ನೋಡೋಣ. ಹಂಗಂದ್ರೆ ಹಣ ಹೊಡಿಯೋಕೆ ಏನು ಬಂದು ಮೆಟ್ಟಿಗೆತ್ತ ನಿನ್ನ ಅಪ್ಪನ ಹೋಗಿ ಕೇಳ, ಹೋಗಿ ಕೇಳ ನಿನ್ನ ಅಪ್ಪನಲ್ಲಿ ಬಾಗಿಲು ಹಾಕ್ಯಾರ ಅಂತ ಹೋಗೊಂಚ ಬಾಗಿಲು ತೆಗಿಯಕ್ಕೆ. ಏನ ಏನ್ರಿ ಸಣ್ಣಮ್ಮ ಸಣ್ಣಮ್ಮ ಬಂದ್ರಂತೆ. ಅಲ್ಲಿ ಎಂತ ಮಾಡ್ತಾ ನಿಂತ್ಕೊಂಡಿರಿ ಪುಣಾತ್ಮ, ಹೋಗಿ ಅಲ್ಲೊಂಚೂರು ಬಾಗಿಲು ತೆಗೀರಿ. ಏನು ತಿಳ್ಕೊಬೇಕವ್ರ, ಇಷ್ಟು ಹತ್ರಕ್ಕೆ ಬಂದರೆ ಯಾರು ಹೋಗಿ ಬಾಗಿಲು ತೆಗೀದೇ ಇದ್ರೆ?
ಮೊಲ್ಕಿಂಡಲ್ಲೇ ನಂಗೆ ಹದ ಹೇಳ ಬದ್ಲು ಅಲ್ಲಿ ಹೋಗೊಂಚೂರು ಬಾಗಿಲು ತೆಗಿಬಾರ್ದಾ? ಏನು ಇಲ್ಲಿಂದ ಇಲ್ಲಿಗೆ ಹೋಗೋಕ್ಕೂ ಆಗಲ್ಲ ನಿಂಗೇನ? ಈಗಷ್ಟೇ ಗಂಜಿ ಉಣ್ಣಕ್ಕೆ ಎದ್ದಿದ್ದೆ.
ಅಲ್ಲ ಅವ್ರು ಏನು ತಿಳ್ಕೊತಾರ್ರಿ, ಎರಡು ದಿನ ಆಯ್ತು ಕೆಲ್ಸಕ್ಕೆ ಹೋಗದೆ, ಇಲ್ಲಿ ಎದ್ದು ಘನ ಓಡಾಡ್ತಾ ಇದೆ ಪ್ರೇಮ, ನಮ್ಮನೆ ಕೆಲ್ಸಕ್ಕೆ ಬರಲ್ಲ ಅಂದ್ಕೊಳಲ್ಲ, ನಾನೇ ಹೋಗಿ ಬಾಗಿಲು ತೆಗೆದ್ರೆ. ಅವ್ ಹೇಳ್ರಿ ಹಿಂಗೆ ನಂಗೆ ಹೇಳೋಣ ಇಟ್ಟೆ ಇಲ್ಲ ಅಂತ ಒಂದು ಹೇಳಕ್ಕಾರ ಆತದೆ, ಅವ್ರು ನಂಬಕ್ಕಲ್ಲ. ಹೋಗಿ ಬಾಗಿಲು ತೆಗೀರಿ, ಆಮೇಲೆ ನಾ ಮಾತಾಡ್ತೀನಿ.
ಯಾವ್ದು ಯಾವ್ದಂತ ಮಾಡೋದು ನಾನೊಬ್ಬ. ಎಲ್ಲಿ ನೋಡಿದ್ರು ಜೀವಕ್ಕಾದ ಹಂಗೆ ಬಿದ್ದದೆ. ಏನು ಕೆಲಸಕ್ಕೆ ಕರಿಯಕ್ಕೆ ಬಂದಾತೇನ? ಕರೆದು ಕೂಡಲೇ ಹೊರಡ್ತದಿದು. ಅಲ್ಲಿಗೆ ಹೋಗೋದಂದ್ರೆ ಮತ್ತೆ ಇದಕ್ಕೆ ಯಾವ ಕಾಯಿಲೆ ಇರಲ್ಲ, ಕಸಾಲೆ ಇರಲ್ಲ. ಸಣ್ಣಮ್ಮ ಬಲ್ಲಿ ಬಲ್ಲಿ, ನಾವು ಎಲ್ಲೂ ಒಳಗಿದ್ವಲ್ಲ, ಹಾಗಾಗಿ ಬಂದಿದ್ದು ನೋಡಲೇ ಇಲ್ಲ. ಈಗ ನಮ್ಮನೆ ಬಾಲಿ ಹೇಳಿದ್ದು ಬಂದ್ರಿ ಅಂತ. ಬಲ್ಲಿ ಈಚೆಗೆ ಬಲ್ಲಿ, ಪ್ರೇಮ ಒಳಗದೆ ಬಲ್ಲಿ. ಪ್ರೇಮ, ಸಣ್ಣಮ್ಮ ಬಂದರೆ ಹೇಳೆ, ಎದ್ದು ಬಾ ನೋಡೋಣಂಚೂರ.
ಏ ನಾಗಪ್ಪ, ಬೇಡ ಬೇಡ ಕರಿಬೇಡ ಬಿಡು, ಸುಸ್ತಾಗ್ಯದೇನೋ ಮಲ್ಗೇಳೇನೋ ಪಾಪ. ನಾ ಅಲ್ಲೇ ಬರ್ತೀನಿ ಬಿಡು, ಎಲ್ಲಿ ಮಲ್ಗೇಳೆ ಹೇಳು.
ಗಡಿಬಿಡಿ ಮಾಡಬೇಡ ನೀನು, ಬರೋದಾದ್ರೂ ನಿಧಾನಕ್ಕೆ ಬರಲಿ.
ಇಲ್ಲ, ಹಾಗೇನಿಲ್ಲ. ಈಗ ಗಂಜಿ ಉಂಡದ ಎದ್ದು, ಅದು ಎದ್ದು ಬಂದು ಉಂಡು ಮತ್ತೆ ಮಲ್ಗೆ ಒಂದೊಂದು ಸತಿ ಹಾಗೇ ಅದು ಕೆಲಸ ಮಾಡಿದ್ರು ಮಾಡ್ತಿರೋದು. ಯಾರು ಅಂತ ಹೇಳಿದ್ರು ಚೂರೇನಾರು ಬಂತು ಅಂದ್ರೆ ಸುಧಾರಿಸ್ಕೊಳಕ್ಕಾಗಲ್ಲ. ಅದು ಏನು ಮಾಡ್ತದೆ, ನಮ್ಮನ್ನು ಕೈ ಕಾಲು ಬಿಡಿಸ್ತದೆ.
ಪಾಪ ಪ್ರೇಮ, ಸುಮ್ಮನೆ ಹಂಗೆಲ್ಲ ಅವಳ ಕೆಲ್ಸಕ್ಕೆ ರಜೆ ಹಾಕವಳೇ ಅಲ್ಲ. ಎಷ್ಟು ಹುಷಾರಿಲ್ಲ ಆಗಿದೆ ಏನೋ. ನಾನು ಒಬ್ಬಳು ಹಂಗಿದ್ದಾಳೆ. ಫಸ್ಟ್ ದಿನ ಬರಲ್ಲ ಅಂದಾಗಲೇ ಯೋಚನೆ ಮಾಡಿ ಬರ್ಬೇಕಾಗಿತ್ತು. ನಾಳೆ ಬರ್ತಾಳೆ ನಾಳೆ ಬರ್ತಾಳೆ ಅಂತ ಮನೆಯಲ್ಲೇ ಇದ್ದೆ. ದುಡ್ಡೆಲ್ಲ ಇತ್ತೋ ಎಂಥದೋ, ಆಸ್ಪತ್ರೆಗೆ ಹೋಗೋದು ಬಿಟ್ಟಾಳೆ. ಒಂದು ಫೋನ್ ಮಾಡಿದರೆ ನಾನೇ ಹೇಳ್ತಿದ್ದೆ ಅಪ್ಪನ ಹತ್ರ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಂತ. ಎಂತ ಮಾಡೋದೀಗ? ನಾವು ಒಳಗೆ ಹೋದರೆ ಅಲ್ಲೆಲ್ಲ ಬಂದರು ಅಂತ ಬೇಜಾರು ಮಾಡ್ಕೊತಾಳೆ ಏನೋ, ಒಳಗೆಲ್ಲ ಹೆಂಗೆ ಇಟ್ಕೊಂಡಾಳೆ ಏನೋ. ಇಲ್ಲೇ ನಿಂತ್ಕೊಂಡ್ರು ಸಣ್ಣ ಮಿಲ್ಲಿ ತನಕ ಬಂದ್ರೆ ಒಂಚೂರು ಒಳಗೆ ಬರಲ್ಲ ಅಂದ್ಕೋತಾಳೋ ಎಂತ ಅಂತಲೇ ಗೊತ್ತಾಗಲ್ಲ. ಏನು ಮಾಡಲಿ ಈಗ?
ಓಹ್, ಎದ್ದು ಕೂತಾಗ ಹೋಗಿದೆ. ಈಗ ಸುಸ್ತು ಗಿಸ್ತಲ್ಲ ಎತ್ಲಾಗ ಹೋತೇನ. ಇಲ್ಲೇ ಬರ್ತಾರಂತವ್ರು, ಅಲ್ಲಿಗೇನು ಬರೋದು ಬೇಡ ಅಂತೆ.
ಬೇಡ ಬೇಡ ಬೇಡ, ಅಯ್ಯೋ ಇಲ್ಲಿ ಬರೋದು ಬೇಡ. ಅಯ್ಯೋ ಬೆಗರು ವಾಸನೆ, ಹಾಸಿಗೆ ಹೊದಕಿ ನೋಡಿದ್ರೆ ಸಾಕು. ಏನು ಹದಿನೈದು ದಿನದ ಮೇಲೆ ಆಗಿದೆ ಒಗಿದೆಯ. ಅಯ್ಯೋ ಏನು ತಿಳ್ಕೊಂಡಾರ, ಏನು ಅಡುಗೆ ಮನೆ ಮಾಡಿ ಇಟ್ಕೊಂಡಿರಿ, ನೋಡಿದ್ರೆ ಸಾಕು. ಪ್ರೇಮ್ ಬೇರೆಯವರಿಗೆ ಆಯ್ಕಟ್ಟು ಹೇಳೋದು, ಅದ್ರ ಮನೆ ನೋಡಿದ್ರೆ ಹಿಂಗೆ ಇದು ಮಾಡಿ ಇಟ್ಕೋತದೆ ಅಂತಾರೆ. ಅಲ್ಲಕ್ಕೆ ಹೋಗ್ತೀನಿ ನಾನು, ಅಲ್ಲೇ ಹೋಗ್ತೀನಿ. ಕೂರಕಾರ ಹೇಳಿರ ಇಲ್ಲ. ಲೋಟ ಎಂತಾರ ಕುಡಿಯೋಕೆ ಮಾಡಿದ್ರೆ ಆಗ್ತೈತೆ. ಹಾಲದೇ ಕಾಪಿ ಅಂದರೆ ನೀವೇ ಸಿ ಎಮ್ರ ಮಾಡ್ತೀರಲ್ಲ ಹಾಗೆ ಕಾಪಿ ಅಲ್ಲ. ಅಲ್ಲೊಂದು ಹಸೂರ ಪ್ಯಾಕೆಟ್ ಅದೇ ನೋಡ್ರಿ, ಕಾಪಿ ಹಿಟ್ಟಿನ ಕಾಳಿಗೆ ಹಿಂದೆ ಅದೊಂದು ಸಣ್ಣ ಕಾಳಿಗೆ ಒಳಗೆ ಪ್ಲಾಸ್ಟಿಕ್ ಒಳಗೆ ಕಟ್ಟಿ ಹಾಕಿಟ್ಟೇನಿ, ಇಷ್ಟೇ ಸಣ್ಣದು ಹಸೂರು ಪ್ಯಾಕೆಟು. ಈಗ ಹಾಲಿಗೆ ಒಂಚೂರು ಸಕ್ಕರೆ ಹಾಕಿ ಕುದಿ ಬರ್ಸಿ ಆಮೇಲೆ ಇದನ್ನು ಹಾಕಿ ಎತ್ತಾಡಿದ್ರೆ ಸೈ. ಓ, ಟಿ ವಿಲಿ ತೋರಿಸ್ತಾರಲ್ರಿ, ಆಚೆ ಪಾತ್ರೆಯಿಂದ ಈಚೆ ಪಾತ್ರೆಗೆ, ಈಚೆ ಪಾತ್ರೆಯಿಂದ ಆಚೆ ಪಾತ್ರೆಗೆ ಅಂತ. ಅದು ಆ ಕಾಪಿ ಅವು ಸಣ್ಣ ಮನೆ ಕೊಟ್ಟಿದ್ರು, ಒಂದೆರಡು ಪ್ಯಾಕ್ ಆದರೆ ಇಟ್ಟೀನಿ, ಒಂದೇ ಹಾಕಿ ಮತ್ತೊಂದು ಹಾಗೆ ತೆಗೆದಿಡಿ, ಇನ್ನೊಂದು ಯಾರು ಹಿಂಗೆ ಬಂದರೆ ಬೇಕಾಗ್ತದೆ.
ನಂಗೆ ಅವೆಲ್ಲ ಗೊತ್ತಾಗಲ್ಲ, ನಾ ಕಾಪಿ ಗೀಪಿ ತರೋಮಲ್ಲ. ಹಾಗೆಲ್ಲ ನಮ್ಮನೇಲಿ ಕುಡಿಯಲ್ಲ. ಸಾವ್ಕಾರ ಮಕ್ಕಳ ಸುಲಭ ಕುಡಿದು ಬಿಟ್ಟರೆ.
ಎಳೆದ್ರು ಮಾಡಿ, ಎಳಿದೇ ಇದ್ರೆ ನಾನೇ ಬಂದು ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಸಾವುಕಾರ ಹಂಗಲ್ಲ ಇವರು, ಕುಡಿತಾರೆ, ಎಂತ ಕೊಟ್ಟರು ಕುಡಿತಾರೆ ಪಾಪ. ಅಯ್ಯೋ ಸಣ್ಣಮ್ಮ, ನಿಂತ್ಕೊಂಡೇ ಇದ್ದೀರಾನ?
ಕೂತ್ಕೊಳ್ಳಿ, ಈಚೆ ಬಲ್ಲಿ ಕೂತ್ಕೊಳ್ಳಿ ಹೇಳ್ತೇನೆ. ನಮ್ಮನೆ ಮನುಷ್ಯರು ಒಬ್ಬರು ಅದಾರೆ. ನಾ ಮಾರ ಎದ್ದು ಬಂದು ಕೂತ್ಕೊಳ್ಳಿ ಸಣ್ಣಮ್ಮ, ಕೂತ್ಕೊಳ್ಳಿ. ಅಯ್ಯೋ ಪ್ರೇಮ, ನಾ ಕೂತ್ಕೊಳೋದು ಹಂಗಿರ್ಲಿ, ನೀನು ಎಂಥದೇ ಈ ಥರ ಸುಸ್ತಾಗಿಯಲ್ಲ? ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ ನಿಂಗೆ? ನೀನು ಯಾಕೆ ಎದ್ದು ಬರೋಕ್ಕೆ ಹೋದೆ? ನಾನೇ ಬತ್ತಿದ್ನಲ್ಲ ಒಳಗೆ. ಅಯ್ಯೋ ಮಾರತಿ, ನಾನು ಕೂತ್ಕೊಳೋದು ಹಂಗಿರ್ಲಿ, ನೀ ಕೂತ್ಕ, ನೀ ಕೂತ್ಕ ಫಸ್ಟು. ಕೂತ್ಕೋತೇನೆ, ನಾ ಕೂತ್ಕೋತೇನೆ. ಇಲ್ಲ ಹಾಗೇನೆಲ್ಲ ಬಿಡ್ದೆ ಎರಡು ದಿನ ಸಮ ಜ್ವರ ಹೊಡೆದ್ವಲ್ಲ, ಹಾಗಾಗಿ ಇಲ್ಲ ತೊಂದ್ರೆ ಇಲ್ಲ. ತೊಂದರೆ ನಂಗೆ ವರ್ಷಕ್ಕೊಂದ್ಸತಿ ಹಿಂಗೆ ಬರ್ತದೆ. ಅಂದರೆ ಆಟಿ ಅಮಾಸೆಯಲ್ಲಿ ಕಷಾಯ ಕುಡಿಲ್ಲ ಮಾರ, ವರ್ಷ ವರ್ಷ ಕುಡಿತಿದ್ದೆ, ಅದೇ ಬಂತೇನ. ಕೂತ್ಕೊಳ್ಳಿ ಸಣ್ಣಮ್ಮ, ನಿಂತ್ಕೊಂಡೇ ಇದ್ದೀರಲ್ಲ. ಬಾಲೆ ಬಾಲೆ ಬರ್ಲಯ್ಯೋ, ಆ ಬಾಲೆ ಯಾರ ಕೈಯಲ್ಲಿ ಬಿಟ್ಟು ಬಂದಿರಿ ನೋಡೋಣ. ಏ ನಾಳೆ ನಾಡ್ದಂಗೆ ನಾನೇ ಬರ್ತಿದ್ದೆ ಹೌದಾ, ಅಲ್ಲಿಂದ ಇಲ್ಲಿಗೆ ಬಂದಿರಲ್ಲ, ಯಾರು ಕರಿ ಕರ್ಕೊ ಬಂದ? ಹ್ಞೂ ಕಣೆ ಪ್ರೇಮ, ಕರಿನೇ ಬಂದ. ಇಲ್ಲಿ ತನಕನೂ ಬಂದಿದ್ದ, ನಾ ಹೇಳ್ದೆ ಒಳಗೆ ಬಾ ಅಂತ. ಇಲ್ಲ ಒಂದು ಗಂಟೆ ಬಿಟ್ಟು ಬರ್ತೀನಿ, ಹಾಗೆ ಮಾತಾಡ್ಸ್ಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗೋಕೆ ಸರಿ ಆಗ್ತದೆ ಅಂತ ಹೇಳಿ ಹೋದ. ನಿಂಗೆ ಗೊತ್ತಲ್ಲ ಅವನು ಹೆಂಗೆ ಅಂತ. ಹ್ಞೂ ಅವನು ಹಾಗೆಯ, ಅವ ಎಂಥ ಕೆಲಸ ಒಂಚೂರು ಉಳ್ಕೊಂಡಿತ್ತೇನೋ ಪುರೇಸನ ಅಂತ ಹೋದ್ನೇನೋ. ಕೂತ್ಕೊಳ್ಳಿ ಸಣ್ಣಮ್ಮ, ಕೂತ್ಕೊಳ್ಳಿ, ನೀವೇ ಎಲ್ಲ ಇದು ಮಾಡಿದ್ದು ಇದು. ಈಗ ನೋಡಿ, ಆವಾಗ ಇದ್ರ ಬೆಲೆ ಗೊತ್ತಾಗಲ್ಲ. ಈಗ ನಿಮ್ಮಂಗಿದ್ದವ್ರು ಬಂದಾಗ ಒಂದು ಕೂತ್ಕೊಳ್ಳಿ ಅಂತ ಹೇಳೋಕ್ಕೆ ಖುಷಿ. ಇದು ಇಲ್ದಿದ್ರೆ ಈಗ ಬ ಖಾಲಿ ಪ್ಲಾಸ್ಟಿಕ್ ಕುರ್ಚಿಗೆ ಮೇಲೆ ಕೂತ್ಕೊಳ್ಳಿ ಅಂತ ಹೇಳಬೇಕಿತ್ತು. ಕೂತ್ಕೊಳ್ಳಿ ಸಣ್ಣಮ್ಮ. ಪ್ರೇಮ, ಏಳು ಏಳು ಏಳು, ನೀ ಮೇಲೆ ಕೂತ್ಕ, ಇಲ್ಲಾಂದ್ರೆ ನಾನು ಎದ್ದು ನಿಂತ್ಕೊಂತೀನಿ ಈಗ ಹೇಳಿ, ನೀನು ಅಲ್ಲಿ ಕೂರ್ಲೇ ಬೇಡ. ಜ್ವರ ಅಂತ ಹೇಳ್ತೀಯ ಮಾರತಿ, ಅದೆಂತ ನೆಲ ಮೇಲೆ ಕೂರ್ತಿದೀಯ? ಹೇಳಿ ಈ ಕಡೆ ಬಾ, ಚೇರ್ ಮೇಲೆ ಕೂತ್ಕ ಬಾ. ಥೋ ಸಣ್ಣಮ್ಮ, ನೀವೊಬ್ಬರ ಮಾರ, ನಂಗಲ್ಲಿ ಕೆಳಗೆ ಕೂತು ಅಭ್ಯಾಸ ಕೂರ್ತಿದ್ದೆ. ಇರಲಿ ಬಿಡಿ, ಒಂದು ಲೆಕ್ಕಕ್ಕೆ ಅದು ಹೌದೇನ ಅಂತ ಕಾಣ್ತದೆ. ಒಂದು ಥಂಡಿ ಅಂದರೆ ನೋಡಿ, ಕಾಲಿಟ್ಟರೆ ಏನು ನತ್ತಿ ತನಕ ಹೋತದ ಅನ್ಬೇಕು ಚಳಿ, ಆ ಥರ ಆಗ್ತದೆ. ಪಾದನೆಲ್ಲ ಕೂರಕ್ಕೆ ಬೇಡ. ಏನು ಬಂದು ಬಿಡ್ತೇನೋ ನೋಡಿ, ಒಂದು ಎರಡು ದಿನ ಜ್ವರ ಹೊಡೆದಿದ್ದು ಅಂದರೆ ಹಿಂದೆ ಸ್ವಲ್ಪ ಪರವಾಗಿಲ್ಲ, ಸುಸ್ತು ಒಂದು ಕಡಿಮೆ ಆಗಲೇ ಬಿಟ್ಟರೆ ಜ್ವರ ಅಂತ ಒಂದಿಲ್ಲ. ಬಿಡದೆ ಮೂರು ಹೊತ್ತು ಮಾತ್ರೆ ತಗೊಳಕ್ಕೆ ಹಾಕಿಣ್ಣ ಜ್ವರ ಹೋದು. ಇಲ್ದಿದ್ರೆ ನಾ ಯಾವಾಗ ಜ್ವರ ಬಂದರೆ ಈಗ ಪನ್ನೀರ್ ಪಾಕದ ಗಂಜಿ ಈಗ ಕುಡ್ದೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡ್ದೆ ಹಿಂಗೆ ಏನಾರು ಮಾಡಿ ಕಮ್ಮಿ ಮಾಡ್ಕೊತಿದ್ದೆ. ಹಾಗಾಗಿ ಒಂಚೂರು ಬಗ್ಗು ಮಾಡ್ಕೊಂಡೆ ನಾನು. ಮೊದಲಿನ ದಿನ ಮಾತ್ರೆ ತಗೊಂಡಿದ್ರೆ ಇಷ್ಟೊತ್ತಿಗೆ ಕಮ್ಮಿ ಆಗಿರ್ತಿತ್ತು. ಅಯ್ಯೋ ಮಾರ, ನನ್ನ ಕತೆ ಅಂದರೆ ಅವೆಲ್ಲ ಸ್ವಲ್ಪ ಸ್ವಲ್ಪ ಮೈಕೈ ನೋವು ಇರ್ತದಲ್ಲ, ಅವಾಗ ನಡೀತದೆ ಹಂಗೆ ಮಾಡಿದ್ರೆ ಪ್ರೇಮ. ಇಷ್ಟೆಲ್ಲ ಜ್ವರ ಬಂದಾಗ ನೀನು ಡಾಕ್ಟ್ರ್ ಹತ್ರ ಹೋಗಲೇಬೇಕು. ನನಗೂ ಇಷ್ಟ ಆಗಿದೆ ಅಂತ ಗೊತ್ತಿಲ್ಲ, ಅಪ್ಪಗೂ ಗೊತ್ತಿಲ್ಲ. ಇಲ್ಲಿದ್ರೆ ಡಾಕ್ಟ್ರನ್ನೇ ಮನೆಗೆ ಬರೋಕ್ಕೆ ಹೇಳ್ತಿದ್ರು. ನೀ ಬೇರೆ ಎಲ್ಲ ಹೇಳ್ತೀಯ, ಇದನ್ನೊಂದು ಹೇಳೋದಲ್ಲ ಪ್ರೇಮ. ಇಷ್ಟ ಆಗಿದ್ಕಾತು ಇನ್ನೂ ಏನಾದ್ರು ಜಾಸ್ತಿನೇ ಆಗಿದ್ರೆ ಏನು ಮಾಡಬೇಕಿತ್ತು ನೋಡೋಣ ಹೇಳು, ನಮ್ಗೆ ವಿಷಯನೇ ಗೊತ್ತಿಲ್ಲದೆ ಇದ್ದರೆ. ಈಗ ಇದಾದರೂ ನೀನು ಇಷ್ಟಕ್ಕೆ ಬಿಡೋದು ಬೇಡ, ಹೋಗೊಂದು ಬ್ಲಡ್ ಟೆಸ್ಟ್ ಮಾಡಿಸಿ. ಈಗ ಎಂತೆಂಥ ಜ್ವರ ಎಲ್ಲ ಬರ್ತದವಂತ ಹೇಳ್ತಾರೆ ಮಾರತಿ, ಬೇಡ, ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಂಬಿಟ್ರೆ ಪರ್ಮನೆಂಟಾಗಿ ಹೋಗ್ಬಿಡ್ತದೆ. ಇನ್ನು ಹಂಗೆ ಪದೇ ಪದೇ ಜ್ವರ ಬರೋದೆಲ್ಲ ಇರಲ್ಲ. ಇಲ್ಲ ಬೇಡ ಸಣ್ಣಮ್ಮ, ಜ್ವರ ಕಮ್ಮಿ ಆತ ಬಂದು ಅದು ನಾನೇ ಮಾಡ್ಕೊಂಡು ತಪ್ಪು. ಮೈಕೈ ಹೊಡೆತ ಶುರುವಾಗಿ ಎರಡು ಮೂರು ದಿನ ಆಗಿತ್ರಿ. ಅಲ್ಲಿ ಅವನು ನಟ್ಟಿಗೆ ಬರಲೇಬೇಕು, ನೀ ಬರ್ದಿದ್ರೆ ಆಗಲ್ಲ ಅನ್ನಕ್ಕೆ ಹಾಕಿಂಡ್ರು. ಅದು ಪುಣ್ಯಾತ್ಮ ಜನ ಕಮ್ಮಿ ಮಾಡ್ಕೊಂಡು ಹೋಗಿ ಅಂತ ಅವ್ರ ಬಾಯಲ್ಲಿ ಬರಂಗಿಲ್ಲ. ಏನು ಮಾಡ್ತೀರಿ ನೋಡಿ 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 ಕಡಿಕೆ ಈಗ ಏನು ಆರು ಗಂಟೆ ಆಗಿ ಹೋಗಿತ್ತೇನೋ, ಎಲ್ಲ ದಿಡ ಹತ್ತು ಬಂದಿದ್ದು. ಅವತ್ತೇ ಚಳಿ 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 ಶುರು ಆತಿತ್ತು. ಮಾರನೇ ದಿವಸ ಅಂದ್ರೆ ಪಾರ್ವತಕ್ಕರ ಮನೆ ನಟ್ಟಿಗೆ ಹೋಗ್ಬೇಕ್ರಿ. ಏನು ತಿಳ್ಕೊಂಡ್ರೆ ಏನೋ ಹೋಗಕ್ಕೆ ಆಗಲ್ಲ. ಸಾಧಾರಣ ಇದ್ದಿದ್ರೆ ನಾ ಹೋತಿದ್ದೆ. ಪಾರ್ವತಕ್ಕೆ ಸಿಕ್ಕಿದ್ರೆ ಹೇಳ್ಬೇಕು ಅಂತ ಅದೇ ಬೇಜಾರು ಮಾಡ್ಕೆ ಬಡಿ ಮಾರ, ಇನ್ನೊಂದು ದಿವಸ ಅಂತ ಕಳೆ ಪಳೆಗೆ ಬರ್ತೀನಿ ಅಂತ ಹೇಳ್ತೀನಿ, ನೋಡ್ಬೇಕು. ಇಲ್ಲಪ್ಪ, ಪಾರ್ವತತ್ತೆ ಹಾಗೆಲ್ಲ ಬೇಜಾರು ಮಾಡ್ಕೊಳಲ್ಲ ಕಣೆ. ಎಂತಕ್ಕೆ ಬೇಜಾರು ಮಾಡ್ಕೋತಾರೆ ಪ್ರೇಮ? ಜೀವ ಕೆಡಿದೆ ಇದ್ದಾಗ ಏನು ಮಾಡೋಕ್ಕಾಗ್ತದೆ ಹೇಳು. ಅದ ತೊಂದರೆ ಇಲ್ಲ, ನೀನು ಕಡಿಮೆ ಆಯ್ತು ಅಂತ ಹೇಳಿ ಆಸ್ಪತ್ರೆಗೆ ಹೋಗದೆ ಇರೋದು ಬೇಡ. ಸುಮ್ಮನಿರು, ಒಂದ್ಸರಿ ಬ್ಲಡ್ ಟೆಸ್ಟ್ ಮಾಡ್ಸೋಣ, ನಾನೇ ಬರ್ತೀನಿ ಬೇಕಾದ್ರೆ ಜೊತೆಗೆ. ಅದು ಈ ಥಂಡಿ ಗಾಳಿ ಅಂದರೆ ಮಾರತಿ ಇನ್ನೂ ಎರಡು ದಿವಸ ಇದೇ ಥರ ಇರ್ತದಂತೆ, ಜಾಗ್ರತೆ ಇರಬೇಕು. ಹ್ಞೂ ಮಾರ್ರ, ಅದು ಏನು ಪಂಚ ಜಳ್ಪಳಿ ಆಗಕ್ಕೆ ಬಂದದ ಎಂಥದ. ಅದು ನಮ್ಮನೇಲಿ ಒಂದು ಕೆಲಸ ಆಗಿದೆ, ನಾವು ನೆಲ ಮೇಲೆ ಹಾಸಿಗೆ ಹಾಸಿಗೆ ಮುಳುಗೋದಲ್ಲ, ಒಂಥರ ತಣು ಸೇರೋದು ಸಣ್ಣಮ್ಮ. ನಾ ಮೊನ್ನೆ ಒಂದಿನ ಜ್ಞಾನ ಮಾಡಿದೆ, ಸುಮ್ಮನೆ ಈ ಥರ ಕುರ್ಚಿ ಇಲ್ಲೇ ಕೂರಕ್ಕೆ ಥರ ಬದಲು ಸಣ್ಣಕ್ಕೊಂದು ಮಂಚನೇ ಮಾಡಿಸಿ ಹಾಕಿಬೇಕಿತ್ತು ಅತ್ಲಾಗೆ ಅಂತ. ಈ ಥರ ಭಾಳ ಒಂಥರ ಚಳಿ ಆಗೋದಲ್ಲ ಆವಾಗ.
ಅದಾತು ಬಿಡಿ, ನಮ್ದು ಎಂತಾರ ಆತದೆ. ನೀವು ಆ ಬಾಲೆ ಸಣ್ಣ ಬಾಲೆ ಬಿಟ್ಟು ಬಂದಿರಲ್ಲ, ಅದನ್ನೊಂಚೂರು ಭಾಳ ಬಿಸಿ ಬೆಚ್ಚಿಗೆ ಇಡಿ. ಕುಡಿಯೋಕೆ ತಿನ್ನಕ್ಕಾರು ಅಷ್ಟೇಯ, ಬೆಚ್ಚಗೆ ಮಾಡೇ ಕೊಡಿ, ಒಂದು ಚೂರು ಥಂಡಿ ಆಗಕ್ಕೆ ಬಿಡಬೇಡಿ. ಹ್ಞೂ ಪ್ರೇಮ, ಅವಳನ್ನ ಬೆಚ್ಚಗೆ ಇಟ್ಟಿರ್ಬೇಕು, ಅದು ನಿಂಗೆ ಗೊತ್ತಲ್ಲ. ಅವಳಿಗೆ ಮೊದಲೇ ಚಳಿ ಅಂದ್ರೆ ಅಷ್ಟೇ ಹೆದರಿಕೆ. ಈಗೂ ಅಷ್ಟೇ, ಅಜ್ಜನ ಜೊತೆಗೆ ಅಜ್ಜನ ಕಾಲ ಮೇಲೆ ಕೂತಿದ್ಲು. ಒಳ್ಳೆ ಪ್ಯಾಕ್ ಮಾಡಿಟ್ಟಂಗೆ ಆತದ ಅವಳನ್ನ ನೋಡಿದ್ರೆ. ಅವಳೇನು ಹೇಳಲ್ಲ, ಸ್ವೆಟರ್ ಬಿಚ್ಚು, ಮಂಕಿ ಕ್ಯಾಪ್ ಬಿಚ್ಚು, ಅವೆಲ್ಲ ಏನೂ ಹೇಳೋದೇ ಇಲ್ಲ ಅವಳು.